ಡಿ ಕೆ ಶಿವಕುಮಾರ್ ಅವರೀಗ ಕಾಣುವ ಕುರ್ಚಿಗೆ ಅಂಬಲಿಸಿದೆ ಮನ ಸೇವಾ ಕೂರಬಲ್ಲನೆ ಒಂದು ದಿನ ಅಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ ಹಂಗಿರ್ಬೇಕಾರೆ ಈ ನಯ ವಿನಯ ಶುರು ರಾಜ್ಯ ಕೋರ್ಟ್ ಅವರು ಜಜ್ಮೆಂಟ್ ಕೊಟ್ಟಿದ್ದಾರೆ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ ಯಾರಿಗೆ ಸೆಂಟ್ರಲ್ ಗವರ್ಮೆಂಟ್ಗೆ ಸಿ ಡಬ್ಲ್ಯೂ ಸಿಗೆ ಗೆ ನೀವು ಹೊಸದಾಗಿ ಕ್ಲಿಯರೆನ್ಸ್ ಮಾಡಬೇಕು ನಮ್ಗೇನು ಇದಕ್ಕೆ ಅವಕಾಶ ಇಲ್ಲ ನಮಗೆ ಸುಪ್ರೀಂ ಕೋರ್ಟ್ ಇಲ್ಲಿ ಇನ್ವಾಲ್ವ್ ಇಟ್ ಇಸ್ ನಾಟ್ ಎ ಟೆಕ್ನಿಕಲ್ ಕಮಿಟಿ ಏನಿದ್ರು ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ ಸಿ ಡಬ್ಲ್ಯೂ ಸಿ ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ ರಿವೈಸ್ಡ್ ಡಿ ಪಿ ಆರ್ ಕೂಡ ಸಲ್ಲಿಸ್ತಾ ಇದ್ದೀನಿ ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡೋಂತ ಸಂಕಲ್ಪ ಈ ತಾಯಿ ಕಾವೇರಿ ಕೊಟ್ಟಿದ್ದಾರೆ ಅದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಇಷ್ಟು ನಯಾ ವಿನಯ ಎಲ್ಲಿಂದ ಬಂತು ಸರ್ ಎಲ್ಲ ಕೈ ನಿಮಗೆಲ್ಲ ನಯ ವಿನಯ ನೀವೇ ಇದೇ ಡಿ ಕೆ ಶಿವಕುಮಾರ ಹೊಸ ಶಿವಕುಮಾರ ಹೊಸ ರೂಪು ಹೊಸ ಸರ್ ಮನೆ ಅಧ್ಯಕ್ಷರೇ ಹೊಸ ರೂಪು ಕೆ ಶಿವಕುಮಾರ್ ಉತ್ತರ ಕನ್ನಡದ ಚರ್ಚೆ ನಮ್ದೇ ನಾವೇನು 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 ಬದಲಾಯಿಸ್ತಿಲ್ಲ ಕೆ ಶಿವಕುಮಾರ್ ಅಂದ್ರೆ ಅದಕ್ಕೊಂದು ಕಲ್ಪನೆ ಇದೆ ನೀವು ಇಷ್ಟು ನಯಾ ವಿನಯ ಹೆಂಗೆ ಬಂದ್ಬಿಡ್ತು ಸರ್ ಅದು ಇದು ಸಡನ್ ಆಗಿ ಹೊಸ ಅಶ್ವತ್ ನಿಮಗೆ ಗೊತ್ತಿದೆ ಸಿ ಅಶ್ವತ್ವದೊಂದು ಹಾಡಿದೆ ಕಾಣದ ಕಡಲಿಗೆ ಅಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು ಡಿ ಕೆ ಶಿವಕುಮಾರ್ ಅವರೀಗ ಕಾಣುವ ಕುರ್ಚಿಗೆ ಅಂಬಲಿಸಿದೆ ಮನ ಸೇ ಕೂರಬಲ್ಲನೆ ಒಂದು ದಿನ ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ ಹಂಗಿರ್ಬೇಕ್ರೆ ಈ ನಯವಿನಯ ಶುರಾಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರು ಆಯ್ತು ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನ್ಯಾಯ ವಿನಯ ಶುರು ಆಯ್ತು ಇಲ್ಲ ಸುನೀಲ್ ಸರ್ ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರೋ ಸರ್ ನಾವು ನೀವ್ ಹೆಂಗ್ ಕೈ ಮುಗಿದು ಹಿಂಗೆ ನ್ಯಾಯ ತೋರಿಸ್ಬಿಟ್ರೆ ಇಲ್ಲ ಸುನೀಲ್ ಕೆಲವು ಮಾತ್ರ ಜೀವನದಲ್ಲಿ ಇಮೇಜ್ ಮೇಕ್ ಓವರ್ ಮೇಕೆದಾಟಿ ಮಾತ್ರ ಇದು ಇಮೇಜ್ ಮೇಕ್ ಓವರ್ ಅದಕ್ಕೆ ಒಂದಷ್ಟು ಕನ್ಸಲ್ಟೆನ್ಸು ಗೈಡೆನ್ಸು ಸ್ನೇಹಿತರೆ ನಿಮ್ಮ ಅದ್ಭುತ ಬೆಂಬಲದಿಂದ ಸನ್ಮಾರ್ಗ ನ್ಯೂಸ್ ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ ಗುರಿ ನಾಲ್ಕು ಲಕ್ಷ ಇದು ಕಷ್ಟವಲ್ಲ ನೀವು ಮಾಡಬೇಕಾದದ್ದು ಸಿಂಪಲ್ ನೀವು ಸನ್ಮಾರ್ಗ ನ್ಯೂಸ್ ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ನೀವು ಶಕ್ತಿಯನ್ನು ಕೊಡಿ ನಾವು ನಿಖರ ಸುದ್ದಿ ಕೊಡ್ತೇವೆ ಧನ್ಯವಾದಗಳು